ಮಪ ಮಠ ಮಧ್ಯಾಹ್ನದ ಹೊತ್ತಿನಲ್ಲಿ ಹಸಿರಿನಿಂದ ಕೂಡಿದ ಅತ್ತೆ ಪರಿಮಳ ಅವರ ಮನೆಯ ಪಡಸಾಲೆಯಲ್ಲಿ ಅವರ ಅಳಿಯನಾದ ಅನಿರುದ್ಧ್ ಸೋಫಾದ ಮೇಲೆ ಕಾಲು ಚಾಚಿ ಕುಳಿತಿದ್ದನು. ಅವನ ಕಣ್ಣಲ್ಲಿ ಕುತೂಹಲ ಮತ್ತು ಆವೇಶವಿತ್ತು. ಅಡುಗೆ ಮನೆಯಿಂದ ಅವನ ಅತ್ತೆ ಪರಿಮಳ ಗಾಬರಿಯಿಂದ ಹೊರಬಂದರು. ಪರಿಮಳ ಕೈವರೆಸಿಕೊಳ್ಳುತ್ತಾ ಆತಂಕದಿಂದ, ಅಳಿಯಂದ್ರೆ ಏನಿದು ಮಾತು? ಸಿಂಚನ ನಿನ್ನ ಹೆಂಡತಿ, ನನ್ನ ಮಗಳು. ಅವಳ ಜೀವನದ ಬಗ್ಗೆ ಹೀಗೆ ಮಾತಾಡೋದು ಸರಿಯೇ? ಅನಿರುದ್ಧ್ ತಣ್ಣನೆ ನಗುತ್ತಾ, ಅತ್ತೆ, ನಾನು ಸರಿಯೋ ತಪ್ಪೋ ಅಂತ ಚರ್ಚೆ ಮಾಡೋಕೆ ಇಲ್ಲಿ ಬಂದಿಲ್ಲ. ಒಂದು ವಾರದಿಂದ ನಾನು ಸಿಂಚನಾ ಜೊತೆಗೆ ಇದ್ದೀನಿ. ಅವಳು ಒಂದು ಮುಗ್ಧ ಮಗು ಅಷ್ಟೇ. ಆದರೆ ನನಗೆ ಬೇಕಿರೋದು ಆ ಮುಗ್ಧತೆಯಲ್ಲ. ನನಗೆ ಬೇಕಿರೋದು ನಿಮ್ಮಲ್ಲಿರೋ ಆ ಗಾಂಭೀರ್ಯ, ಆ ಪ್ರಬುದ್ಧತೆ. ಪರಿಮಳ ದನಿಯಲ್ಲಿ ನಡುಕ, ಅನಿರುದ್ಧ್, ನಿನಗೆ ಮೈಮೇಲೆ ಪ್ರಜ್ಞೆ ಇದೆಯಾ? ನಾನು ನಿನ್ನ ತಾಯಿ ಸಮಾನ. ಈ ರೀತಿ ಮಾತಾಡೋದಕ್ಕೆ ನಿನಗೆ ನಾಚಿಕೆ ಆಗಲ್ವಾ? ಅನಿರುದ್ಧ್ ಎದ್ದು ನಿಂತು ಹತ್ತಿರ ಬರುತ್ತಾ, ನೋಡಿ ಅತ್ತೆ, ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಬೇಡಿ. ಸಿಂಚನಾಳ ಭವಿಷ್ಯ ಈಗ ನಿಮ್ಮ ಕೈಯಲ್ಲಿದೆ. ನೀವು ನನ್ನ ಆಸೆಗೆ ಬೆಲೆ ಕೊಟ್ಟರೆ ಮಾತ್ರ ಅವಳ ಸಂಸಾರ ಉಳಿಯುತ್ತೆ. ಇಲ್ಲಾಂದ್ರೆ ನಾಳೆಯೇ ಡಿವೋರ್ಸ್ ನೋಟಿಸ್ ಅವಳ ಕೈ ಸೇರುತ್ತೆ. ಈಗ ನೀವೇ ನಿರ್ಧಾರ ಮಾಡಿ. ನಿಮ್ಮ ಮಗಳು ಕಣ್ಣೀರು ಹಾಕಬೇಕಾ ಅಥವಾ ನನ್ನ ಮಾತಿಗೆ ಒಪ್ಪುತ್ತೀರಾ ಇಲ್ವಾ? ಅಡುಗೆ ಸೀದು ಹೋಗುವ ವಾಸನೆ ಬಂದ ತಕ್ಷಣ ಅತ್ತೆಯವರು ತಕ್ಷಣ ಅಡುಗೆ ಮನೆ ಒಳಗೆ ಹೋದರು. ಅನಿರುದ್ಧ್ ಪಡಸಾಲೆಯಲ್ಲಿ ಕಾದು ಕುಳಿತು, ಅತ್ತೆ ಅತ್ತೆ ಎಲ್ಲಿ ಹೋದ್ರಿ? ಬರುವಾಗ ಆ ಮಿಲ್ಕ್ ಶೇಕ್ ತರೋದು ಮರಿಬೇಡಿ. ಪರಿಮಳ ಕೈಯಲ್ಲಿ ಎರಡು ಗ್ಲಾಸ್ ಹಿಡಿದು ಮತ್ತೆ ಅಡುಗೆ ಮನೆಯಿಂದ ಹೊರಗೆ ಬಂದರು. ಅವರ ಮುಖದಲ್ಲಿ ಈಗ ಅಳು ಇಲ್ಲ, ಬದಲಿಗೆ ಒಂದು ರೀತಿಯ ನಿಗೂಢ ಶಾಂತಿಯಿದೆ. ಸೀರೆಯ ಸೆರಗನ್ನು ಭದ್ರವಾಗಿ ಸಿಕ್ಕಿಸಿಕೊಂಡಿದ್ದಾರೆ. ಪರಿಮಳ ಅಳಿಯನಿಗೆ ಗ್ಲಾಸ್ ನೀಡುತ್ತಾ, ತಗೊಳ್ಳಿ ಅಳಿಯಂದ್ರೆ, ನಿಮ್ಮ ಆಸೆ ಮಗಳ ಜೀವನಕ್ಕಿಂತ ದೊಡ್ಡದೇನಲ್ಲ, ಕುಡಿಯಿರಿ. ಅನಿರುದ್ಧ್ ಗ್ಲಾಸ್ ಕೈಗೆತ್ತಿಕೊಂಡು ಪರಿಮಳರನ್ನ ನೋಡುತ್ತಾ, ಅತ್ತೆ, ಇವತ್ತು ನೀವು ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದೀರಾ ಅಂದ್ರೆ, ಸಿಂಚನ ನಿಮ್ಮ ಮುಂದೆ ಏನೂ ಅಲ್ಲ. ಈ ರೇಷ್ಮೆ ಸೀರೆ, ನಿಮ್ಮ ಈ ಗತ್ತು. ವಾವ್. ಪರಿಮಳ ಸಣ್ಣ ನಗುವಿನೊಂದಿಗೆ, ಸಾಕು ಬಿಡಿ ಅಳಿಯಂದ್ರೆ. ಅಳಿಯಂದಿರ ಬಾಯಲ್ಲಿ ಅತ್ತೆ ಬಗ್ಗೆ ಇಷ್ಟು ಹೊಗಳಿಕೆ ಕೇಳಬಾರದು. ಅನಿರುದ್ಧ್ ಜ್ಯೂಸ್ ಕುಡಿಯುತ್ತಾ ಸ್ವಲ್ಪ ಮೃದುವಾದ ದನಿಯಲ್ಲಿ, ಯಾಕೆ ಕೇಳಬಾರದು? ನೀವು ಇಷ್ಟು ದಿನ ಅಡಗಿಸಿಟ್ಟ ಆ ಎಲ್ಲ ಆಸ್ತಿಯನ್ನು ನಾನು ಇವತ್ತು ಹೊರತರ್ತೀನಿ. ಬನ್ನಿ ಇಲ್ಲಿ ಹತ್ತಿರ ಕುಳಿತುಕೊಳ್ಳಿ. ಅನಿರುದ್ಧ ತನ್ನ ಅತ್ತೆಯ ಮುಂದೆ ಅಹಂಕಾರದಿಂದ ಕುಳಿತಿದ್ದನು. ಅವನ ಕೈಯಲ್ಲಿ ಕೆಲವು ಆಸ್ತಿ ಪತ್ರಗಳಿದ್ದವು. ಅನಿರುದ್ಧ ವ್ಯಂಗ್ಯವಾಗಿ ನಗುತ್ತಾ, ಅತ್ತೆ, ಸುಮ್ಮನೆ ಹಠ ಮಾಡಬೇಡಿ. ಈ ಆಸ್ತಿ ಪತ್ರಗಳಿಗೆ ಸಹಿ ಹಾಕಿಬಿಡಿ. ನಿಮ್ಮ ಮಗಳ ಸಂಸಾರ ಸುಗಮವಾಗಿ ಸಾಗಬೇಕು ಅಥವಾ ಬೀದಿಗೆ ಬರಬೇಕು ಅನ್ನೋದು ಈಗ ನಿಮ್ಮ ಕೈಯಲ್ಲಿದೆ. ಪರಿಮಳ ಗಡಸು ದನಿಯಲ್ಲಿ, ಅನಿರುದ್ಧ, ಇದೆಲ್ಲ ನನ್ನ ಮಗಳ ಹೆಸರಿನಲ್ಲಿರೋ ಆಸ್ತಿ. ಅವಳ ಅಪ್ಪ ಕಷ್ಟಪಟ್ಟು ಸಂಪಾದಿಸಿದ್ದು. ಇದನ್ನು ನಿನಗೆ ಕೊಡೋಕೆ ನಾನ್ಯಾರು?
ಸಿಂಚನಾಳಿಗೆ ಗೊತ್ತಾದ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡಿದೀಯಾ? ಅನಿರುದ್ಧ ಸೋಫಾದಿಂದ ಎದ್ದು ನಿಂತು, ಸಿಂಚನಾಳಿಗೆ ಏನೂ ಗೊತ್ತಾಗಲ್ಲ, ಅವಳು ನನ್ನ ಮಾತು ಮೀರಲ್ಲ. ನೋಡಿ ಅತ್ತೆ, ಮದುವೆಯಾದ ಹೊಸದ್ರಲ್ಲೇ ಅವಳಿಗೆ ಮಾನಸಿಕ ಖಿನ್ನತೆ ಇದೆ ಅಂತ ಪ್ರೂವ್ ಮಾಡಿ ಡಿವೋರ್ಸ್ ಕೊಡಿಸೋಕೆ ನನಗೆ ಜಾಸ್ತಿ ಸಮಯ ಬೇಕಾಗಿಲ್ಲ. ಅವಳ ಜೀವನ ಹಾಳಾಗಬಾರದು ಅಂದ್ರೆ ಈ ಆಸ್ತಿ ನನ್ನ ಹೆಸರಿಗೆ ವರ್ಗಾವಣೆ ಆಗಬೇಕು. ಪರಿಮಳ ಕಣ್ಣಲ್ಲಿ ಆಕ್ರೋಶ್, ನೀನು ಮನುಷ್ಯನ ಅಥವಾ ಮೃಗನ? ಆಸ್ತಿಗೋಸ್ಕರ ಮದುವೆಯಾದ ಒಂದೇ ವಾರಕ್ಕೆ ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿತೀಯ ಅಂತ ನಾನು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಅನಿರುದ್ಧ ಹತ್ತಿರ ಬಂದು ಮೆಲ್ಲಗೆ, ಹಳೆಯ ಕತೆ ಮರೆತು ಬಿಟ್ಟಿದ್ದೀರಾ ಅನ್ಸುತ್ತೆ ಅತ್ತೆ. ನನ್ನ ತಂದೆ ನಿಮ್ಮ ಹತ್ತಿರ ಸಾಲ ಕೇಳೋಕೆ ಬಂದಾಗ ನೀವು ಅವಮಾನ ಮಾಡಿ ಕಳಿಸಿದ್ರಲ್ಲ, ಅದರ ಸೇಡು ತೀರಿಸಿಕೊಳ್ಳೋಕೆ ನಾನು ನಿಮ್ಮ ಮನೆಗೆ ಅಳಿಯನಾಗಿ ಬಂದಿದ್ದು. ಈಗ ಆಟ ಶುರುವಾಗಿದೆ ಅಷ್ಟೇ. ಅನಿರುದ್ಧ ಪೇಪರ್ಗಳನ್ನು ತೋರಿಸಿ ಸಹಿ ಹಾಕಲು ಒತ್ತಾಯಿಸಿದ. ಪರಿಮಳ ಶಾಂತವಾಗಿ ಪೆನ್ನು ಕೈಗೆತ್ತಿಕೊಳ್ಳುತ್ತಾರೆ. ಪರಿಮಳ, ಸರಿ ಅಳಿಯಂದ್ರೆ, ನಿನ್ನ ಹಠವೇ ಗೆಲ್ಲಲಿ. ನನ್ನ ಮಗಳ ಬಾಳು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಸಹಿ ಹಾಕ್ತೀನಿ, ಆದ್ರೆ ಒಂದು ಮಾತು. ಈ ಆಸ್ತಿ ಸಿಕ್ಕಿದ ಮೇಲೆ ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೋತೀಯಾ ತಾನೇ? ಅನಿರುದ್ಧ ಖುಷಿಯಿಂದ, ಖಂಡಿತ ಅತ್ತೆ. ನನಗೆ ಬೇಕಿರೋದು ಈ ಹಣ ಅಷ್ಟೇ. ಅದನ್ನ ಕೊಟ್ಟ ಮೇಲೆ ನೀವು ಹೇಳಿದ ಹಾಗೆ ಕೇಳ್ತೀನಿ. ಪರಿಮಳ ಸಹಿ ಹಾಕುವ ನಾಟಕ ಮಾಡುತ್ತಾ ಅಡುಗೆ ಮನೆಯೊಳಗೆ ಹೋದರು. ಅನಿರುದ್ಧ ವಿಜಯದನಗೆ ಬೀರುವಾಗ ಅಷ್ಟರಲ್ಲಿ ಮನೆಯೊಳಗೆ ಸಿಂಚನ ಮತ್ತು ಅವಳ ಮಾವ, ಪರಿಮಳರ ಗಂಡ, ಪ್ರವೇಶಿಸಿದರು. ಅನಿರುದ್ಧನ ಕೈಯಲ್ಲಿದ್ದ ಪೇಪರ್ಗಳನ್ನು ಮಾವ ಕೈಗೆತ್ತಿಕೊಂಡರು. ಮಾವ ಗರ್ಜಿಸುತ್ತಾ, ಯಾವ ಆಸ್ತಿ ಬೇಕು ನಿನಗೆ ಅಳಿಯಂದ್ರೆ? ನನ್ನ ಹೆಂಡತಿಯನ್ನ ಬ್ಲ್ಯಾಕ್ಮೇಲ್ ಮಾಡಿ ಹಣ ಮಾಡೋಕೆ ಬಂದಿದ್ದೀಯಾ? ಅನಿರುದ್ಧ ತಬ್ಬಿಬ್ಬಾಗಿ, ಮಾವ, ಇದು ಅವರೇ ನಂಗೆ ಕೊಡೋಕೆ ಒಪ್ಪಿದ್ದು. ಸಿಂಚನ ಕಣ್ಣೀರು ಹಾಕುತ್ತಾ, ಸಾಕು ಮಾಡು ಅನಿರುದ್ಧ. ನೀನು ಅಮ್ಮನ ಹತ್ತಿರ ಮಾತಾಡಿದ್ದನ್ನೆಲ್ಲ ನಾನು ಪಕ್ಕದ ರೂಮಿನಿಂದ ಕೇಳ್ತಾ ಇದ್ದೆ. ನೀನು ಪ್ರೀತಿಸಿದ್ದು ನನ್ನನ್ನಲ್ಲ, ಈ ಆಸ್ತಿಯನ್ನ ಅಂತ ಇವತ್ತು ಅರ್ಥವಾಯ್ತು. ಪರಿಮಳ ಗತ್ತಿನಿಂದ ಮುಂದೆ ಬಂದು, ನೋಡು ಅನಿರುದ್ಧ, ನೀನು ನಮ್ಮ ಮನೆಗೆ ಅಳಿಯನಾಗಿ ಬಂದ ದಿನವೇ ನಿನ್ನ ಮೇಲೆ ನನಗೆ ಅನುಮಾನ ಇತ್ತು. ಅದಕ್ಕೆ ನಾನೇ ನಿನ್ನಿಂದ ನಿನ್ನ ಅಸಲಿ ಬಣ್ಣ ಹೊರಬರೋ ಹಾಗೆ ಮಾಡಿದೆ. ಈ ಪೇಪರ್ಗಳು ಸುಳ್ಳು ದಾಖಲೆಗಳು, ಇದಕ್ಕೆ ಸಹಿ ಹಾಕಿದ್ರೂ ನಿನಗೆ ಚಿಕ್ಕಾಸು ಸಿಗಲ್ಲ. ಪರಿಮಳ ಅವರು ಆ ಪೇಪರ್ಗಳು ಸುಳ್ಳು ಎಂದು ಹೇಳಿದಾಗ ಅಳಿಯ ಅನಿರುದ್ಧ ಗಾಬರಿಯಾಗುವ ಬದಲು ಜೋರಾಗಿ ನಗಲು ಶುರು ಮಾಡುತ್ತಾನೆ. ಅವನ ನಗುವನ್ನು ನೋಡಿ ಪರಿಮಳ ದಿಗಿಲಾದರು. ಅನಿರುದ್ಧ ನಗುತ್ತಾ, ಅತ್ತೆ ಅತ್ತೆ, ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ. ಈ ಪೇಪರ್ಗಳು ಸುಳ್ಳು ಅಂತ ನನಗೂ ಗೊತ್ತು. ಯಾಕಂದ್ರೆ ಈ ಪೇಪರ್ಗಳನ್ನ ರೆಡಿ ಮಾಡಿದ್ದೆ ನಾನು ಮತ್ತು ಮಾವ ಸೇರಿ. ಪರಿಮಳ ದಂಗಾಗಿ ನಿಂತರು. ಆಗ ಮಾವ ಮತ್ತು ಸಿಂಚನ ನಗುತ್ತಾ ಪರಿಮಳ ಅವರ ಹತ್ತಿರ ಬಂದರು. ಮಾವ ಪರಿಮಳ ಅವರ ಭುಜದ ಮೇಲೆ ಕೈ ಹಾಕಿ, ಹೌದು ಪರಿಮಳ, ಅನಿರುದ್ಧ ನಾವು ಅಂದುಕೊಂಡಿದ್ದಕ್ಕಿಂತಲೂ ಹೆಚ್ಚು ಸಂಸ್ಕಾರವಂತ. ಅವನು ನಮ್ಮ ಆಸ್ತಿಗೋಸ್ಕರ ಬರಲಿಲ್ಲ, ನಿನ್ನ ಮನಸ್ಸಲ್ಲಿರೋ ಹಳೆಯ ಗಂಟನ್ನ ಬಿಡಿಸೋಕೆ ಬಂದಿದ್ದಾನೆ. ಸಿಂಚನ ಅಮ್ಮನ ಕೈ ಹಿಡಿದು, ಹೌದು ಅಮ್ಮ, ಅನಿರುದ್ಧ ಹೇಳಿದ್ದು ನಿಜ.
ಇವತ್ತು ಅನಿರುದ್ಧನ ತಂದೆ ಅಂದ್ರೆ ನನ್ನ ಮಾವಯ್ಯ ಬಂದಿದ್ದಾರೆ. ಹೊರಗಡೆ ಕಾರ್ನಲ್ಲೇ ಕುಳಿತಿದ್ದಾರೆ. ಪರಿಮಳ ಗೊಂದಲದಿಂದ, ಅನಿರುದ್ಧ್, ನನಗೆ ಏನು ಅರ್ಥ ಆಗ್ತಿಲ್ಲ. ನೀನು ಯಾಕೆ ನನ್ನ ಹತ್ತಿರ ಆ ರೀತಿ ಅಸಭ್ಯವಾಗಿ ಮಾತಾಡೋ ನಾಟಕ ಮಾಡಿದೆ? ಯಾಕೆ ನನ್ನನ್ನ ಬ್ಲ್ಯಾಕ್ಮೇಲ್ ಮಾಡಿದೆ? ಅನಿರುದ್ಧ ವಿನಯದಿಂದ ಪರಿಮಳರ ಕೈ ಹಿಡಿದು, ಕ್ಷಮಿಸಿ ಅತ್ತೆ. ಹತ್ತು ವರ್ಷಗಳ ಹಿಂದೆ ನನ್ನ ತಂದೆ ಸಾಲ ಕೇಳೋಕೆ ಬಂದಾಗ ನೀವು ಅವರನ್ನ ಬಡವ ಅಂತ ಅವಮಾನ ಮಾಡಿದ್ದರಿ ಅನ್ನೋ ನೋವು ಅವರ ಮನಸ್ಸಲ್ಲಿ ಇವತ್ತಿಗೂ ಇತ್ತು. ಅದೇ ರೀತಿ ನೀವು ಕೂಡ ಆ ಘಟನೆಯಿಂದ ಯಾವುದೋ ಒಂದು ರೀತಿಯ ಅಪರಾಧ ಪ್ರಜ್ಞೆಯಲ್ಲಿ ಬೇಯುತ್ತಿದ್ದಿರಿ ಅಂತ ನನಗೆ ಗೊತ್ತು. ದ್ವೇಷದಿಂದ ಪ್ರೀತಿ ಹುಟ್ಟಲ್ಲ ಅತ್ತೆ, ಆದ್ರೆ ತಮಾಷೆಯ ಮೂಲಕ ಸತ್ಯವನ್ನ ಅರಿವು ಮಾಡಿಸಬಹುದು. ಮಾವ ಅನಿರುದ್ಧ ನನ್ನ ಹತ್ತಿರ ಮೊದಲೇ ಈ ಪ್ಲಾನ್ ಬಗ್ಗೆ ಹೇಳಿದ್ದ. ಮಾವಯ್ಯ, ಅತ್ತೆ ಹಳೆಯ ಘಟನೆಯನ್ನ ಮರೆತು ನನ್ನ ತಂದೆಯನ್ನ ಗೌರವಿಸಬೇಕು ಅಂದ್ರೆ ಅವರಿಗೆ ಸ್ವಲ್ಪ ಭಯ ಮತ್ತು ಆಮೇಲೆ ಪಶ್ಚಾತ್ತಾಪ ಎರಡೂ ಆಗಬೇಕು ಅಂದಿದ್ದ. ಹಾಗಾಗಿ ನಾವೆಲ್ಲ ಒಂದು ಚಿಕ್ಕ ನಾಟಕ ಮಾಡ್ತಾ ಇದ್ವಿ ಅಷ್ಟೇ. ಪರಿಮಳ ಕಣ್ಣಲ್ಲಿ ನೀರು ತುಂಬಿಕೊಂಡು, ಅನಿರುದ್ಧ್, ನೀನು ಎಷ್ಟು ದೊಡ್ಡ ಮಾತು ಹೇಳಿಬಿಟ್ಟೆ. ಹೌದು, ಅಂದು ನಿಮ್ಮ ತಂದೆಗೆ ನಾನು ಮಾಡಿದ ಅವಮಾನ ನನ್ನನ್ನ ದಿನಾ ಕಾಡ್ತವಿತ್ತು. ಆದರೆ ಈಗಿನ ಕಾಲದ ಅಳಿಯಂದಿರು ಸೇಡು ತೀರಿಸಿಕೊಳ್ಳೋಕೆ ಮನೆ ಮುರಿತಾರೆ, ಆದ್ರೆ ನೀನು ಮನೆ ಕಟ್ಟೋ ಕೆಲಸ ಮಾಡಿದೆ. ಅಳಿಯ ಅಂದ್ರೆ ಅನಿರುದ್ಧನ ಹಾಗೆ ಇರಬೇಕು. ಅಷ್ಟರಲ್ಲಿ ಅನಿರುದ್ಧನ ತಂದೆ ಒಳಗಡೆ ಬಂದರು. ಪರಿಮಳ ಅವರು ತಕ್ಷಣ ಹೋಗಿ ಅವರ ಕಾಲಿಗೆ ನಮಸ್ಕರಿಸುತ್ತಾರೆ. ಪರಿಮಳ, ಅಣ್ಣ, ಅಂದು ನಾನು ಅಹಂಕಾರದಿಂದ ನಡೆದುಕೊಂಡೆ, ದಯವಿಟ್ಟು ನನ್ನನ್ನ ಕ್ಷಮಿಸಿಬಿಡಿ. ನಿಮ್ಮ ಮಗ ಇವತ್ತು ನನ್ನ ಕಣ್ಣು ತೆರೆಸಿದ್ದಾನೆ. ಇವನು ನನ್ನ ಅಳಿಯನಲ್ಲ, ನನ್ನ ಮಗ. ಅನಿರುದ್ಧನ ತಂದೆ ನಗುಮುಖದಿಂದ, ಸಾಕು ಬಿಡಿ ಪರಿಮಳ ಅವರೇ, ಆ ಹಳೆಯ ಕತೆ ಇವತ್ತಿಗೆ ಮುಗಿಯಿತು. ನಿಮ್ಮ ಅಳಿಯ ಮಾಡಿರೋ ಈ ಸಣ್ಣ ರಾಜಕೀಯ ನಮ್ಮ ಎರಡು ಕುಟುಂಬಗಳನ್ನ ಒಂದು ಮಾಡಿದೆ ಅಷ್ಟೇ. ಸಿಂಚನಾ ತಮಾಷೆಯಾಗಿ ಅನಿರುದ್ಧನಿಗೆ, ಇಷ್ಟೆಲ್ಲ ಆಯ್ತು, ಆದ್ರೆ ಆ ಮಿಲ್ಕ್ ಶೇಕ್ ಮಾತ್ರ ಇನ್ನೂ ಹಾಗೇ ಇದೆ. ಅದನ್ನಾದರೂ ಕುಡಿಯೋಣ ಬನ್ನಿ. ನಂತರ ಹಲವಾರು ತಿಂಗಳುಗಳು ಉರುಳಿದವು. ಪರಿಮಳ ಅವರ ಮನೆಯಲ್ಲಿ ಹಗೆತನದ ಬದಲು ಹಾಲಿನಂತಹ ಮಧುರ ಪ್ರೀತಿ ತುಂಬಿತ್ತು. ಅನಿರುದ್ಧ ಮತ್ತು ಸಿಂಚನಾ ನಡುವಿನ ಪ್ರೀತಿ ದಿನದಿಂದ ದಿನಕ್ಕೆ ಗಟ್ಟಿಯಾಗುತ್ತಿತ್ತು. ಅನಿರುದ್ಧ ಸಿಂಚನಾಳ ಕೈ ಹಿಡಿದು, ಅತ್ತೆ, ಇವತ್ತು ನಾನು ಮತ್ತು ಸಿಂಚನಾ ಸ್ವಲ್ಪ ದೂರ ಹೊರಗಡೆ ಹೋಗಿ ಬರ್ತೀವಿ. ಅವಳಿಗೆ ಮನೆಯಲ್ಲೇ ಇದ್ದು ಬೋರ್ ಆಗಿದೆ ಅನ್ಸುತ್ತೆ. ಪರಿಮಳ ನಗುಮುಖದಿಂದ, ಖಂಡಿತ ಅಳಿಯಂದ್ರೆ, ಹೋಗಿ ಬನ್ನಿ. ಆದ್ರೆ ಸಿಂಚನಾಳನ್ನ ಜಾಗರೂಕತೆಯಿಂದ ನೋಡ್ಕೋಬೇಕು. ಈಗ ಅವಳು ಒಬ್ಬಳೇ ಅಲ್ಲ, ವಂಶದ ಕುಡಿಯನ್ನ ಹೊತ್ತು ತಿರುಗುತ್ತಾ ಇರೋಳು. ಸಿಂಚನಾ ನಾಚಿಕೆಯಿಂದ, ಅಮ್ಮ, ನೀನು ಅತಿಯಾಗಿ ಚಿಂತೆ ಮಾಡಬೇಡ. ಅನಿರುದ್ಧ ನನ್ನನ್ನ ಹೂವಿನಂತೆ ನೋಡ್ಕೋತಾರೆ. ಅನಿರುದ್ಧ ವ್ಯಂಗ್ಯವಾಗಿ, ಹೌದು ಅತ್ತೆ, ಇವತ್ತು ಮಗಳನ್ನ ಕರೆದುಕೊಂಡು ಹೋಗಿ ಅವಳಿಗೆ ಇಷ್ಟವಾದ ಮೈಸೂರು ಪಾಕ್ ಕೊಡಿಸಿಕೊಂಡು ಬರ್ತೀನಿ. ಅವಳ ಎಲ್ಲಾ ನೆನಪುಗಳ ಜಾಗದಲ್ಲಿ ಬರೀ ಸಿಹಿಯೇ ಇರಲಿ ಅಂತ. ಕೆಲವು ತಿಂಗಳುಗಳ ನಂತರ.
ಸಿಂಚನ ಈಗ ಏಳು ತಿಂಗಳ ಗರ್ಭಿಣಿ. ಮನೆಯಲ್ಲಿ ಎಲ್ಲೆಡೆ ಸಂಭ್ರಮದ ವಾತಾವರಣ. ಪರಿಮಳ ಸಿಂಚನಾಳಿಗೆ ಹಾಲು ನೀಡುತ್ತಾ, ಮಗಳೇ, ಇನ್ನು ಮುಂದೆ ಮೆಟ್ಟಿಲು ಹತ್ತೋದು ಇಳಿಯೋದು ಕಡಿಮೆ ಮಾಡು. ಕೆಲಸದ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ, ನಾನು ಇಲ್ಲಿದ್ದೀನಿ ಅಲ್ವಾ? ಅನಿರುದ್ಧ ಅಲ್ಲಿಗೆ ಬರುತ್ತಾ, ಅತ್ತೆ, ನೀವೊಬ್ಬರೇ ಎಷ್ಟು ಅಂತ ಕೆಲಸ ಮಾಡ್ತೀರಾ? ಇರಿ, ಇವತ್ತು ರಾತ್ರಿ ಅಡುಗೆ ನಾನೇ ಮಾಡ್ತೀನಿ. ಸಿಂಚನಾಗೆ ನನ್ನ ಕೈರುಚಿಯ ಸಾರು ಅಂದ್ರೆ ತುಂಬಾ ಇಷ್ಟ. ಪರಿಮಳ ಖುಷಿಯಿಂದ, ಅಳಿಯಂದ್ರೆ ನೀವು ಇಷ್ಟು ಕಾಳಜಿ ಮಾಡೋದನ್ನ ನೋಡಿದ್ರೆ ನನಗೆ ತುಂಬಾ ಹೆಮ್ಮೆಯಾಗುತ್ತೆ. ಗಂಡನಾದವನು ಹೆಂಡತಿಯ ಈ ಸಮಯದಲ್ಲಿ ತಾಯಿಯ ಹಾಗೆ ಜೊತೆಗಿರಬೇಕು. ನೀವು ಅದನ್ನ ಮಾಡಿ ತೋರಿಸ್ತಾ ಇದ್ದೀರಾ. ಅನಿರುದ್ಧ ಗಂಭೀರವಾಗಿ, ಅತ್ತೆ, ನೀವು ಅಂದು ನನಗೆ ಸಮ್ಮತಿ ಕೊಟ್ಟ ಆ ಕ್ಷಣ ನನಗೆ ನಿಮ್ಮ ಮೇಲಿರೋ ಗೌರವವನ್ನು ನೂರು ಪಟ್ಟು ಹೆಚ್ಚಿಸಿತು. ಮಗಳ ಜೀವನಕ್ಕೋಸ್ಕರ ಒಬ್ಬ ತಾಯಿ ಏನೆಲ್ಲಾ ತ್ಯಾಗ ಮಾಡೋಕೆ ಸಿದ್ಧಳಾಗಿರ್ತಾಳೆ ಅನ್ನೋದಕ್ಕೆ ನೀವೇ ಸಾಕ್ಷಿ. ಈ ಸಂಸಾರದಲ್ಲಿ ನಾವೆಲ್ಲ ಒಬ್ಬರಿಗೊಬ್ಬರು ಆಧಾರವಾಗಿರೋದೇ ನಿಜವಾದ ಸಂಬಂಧ. ಸಂಜೆ ಹೊತ್ತು ಮನೆಯ ಮುಂಭಾಗದ ತೋಟದಲ್ಲಿ ಮಲ್ಲಿಗೆ ಹೂವಿನ ವಾಸನೆ ಹರಡಿತ್ತು. ಸಿಂಚನ ಮನೆಯ ಒಳಗೆ ಆರಾಮವಾಗಿ ವಿಶ್ರಾಂತಿ ಪಡೆಯುತ್ತಿದ್ದಳು. ಅತ್ತೆ ಪರಿಮಳ ಮತ್ತು ಅಳಿಯ ಅನಿರುದ್ಧ ಪಡಸಾಲೆಯಲ್ಲಿ ಕುಳಿತು ಹೊಸ ಉದ್ಯಮದ ಬಗ್ಗೆ ಮತ್ತು ಮನೆಯ ಭವಿಷ್ಯದ ಬಗ್ಗೆ ಚರ್ಚಿಸುತ್ತಿದ್ದರು. ಅನಿರುದ್ಧ ಮೊಬೈಲ್ ಪಕ್ಕಕ್ಕಿಟ್ಟು, ಅತ್ತೆ ನೋಡಿ ಈ ಹೊಸ ನರ್ಸರಿ ಪ್ಲಾನ್. ನಮ್ಮ ಖಾಲಿ ಇರೋ ಜಾಗದಲ್ಲಿ ಈ ತರಹದ ಅಪರೂಪದ ಗಿಡಗಳನ್ನು ಬೆಳೆಸಿದರೆ ಸಿಂಚನಾಳಿಗೆ ಕೂಡ ಸಮಯ ಕಳೆಯೋಕೆ ಒಂದು ಒಳ್ಳೆ ಹವ್ಯಾಸ ಆಗುತ್ತೆ. ಅವಳ ಮನಸ್ಸಿಗೂ ಖುಷಿ ಸಿಗುತ್ತೆ. ಪರಿಮಳ ಗೌರವದಿಂದ ಅನಿರುದ್ಧನನ್ನು ನೋಡುತ್ತಾ, ಅಳಿಯಂದ್ರೆ ನಿಮ್ಮ ಆಲೋಚನೆಗಳು ಯಾವಾಗಲೂ ಹೊಸದಾಗಿರುತ್ತವೆ. ಸಿಂಚನ ಈಗ ತಾನೇ ಚೇತರಿಸಿಕೊಳ್ತಾ ಇದ್ದಾಳೆ. ಅವಳಿಗೆ ಹಸಿರು ಅಂದ್ರೆ ತುಂಬಾ ಇಷ್ಟ. ಇಂತಹ ವಿಷಯಗಳ ಬಗ್ಗೆ ನೀವು ಅವಳ ಜೊತೆಗೂ ಚರ್ಚೆ ಮಾಡಿ, ಅವಳು ತುಂಬಾ ಸಂಭ್ರಮ ಪಡ್ತಾಳೆ. ಅನಿರುದ್ಧ ಸಣ್ಣ ನಗುವಿನೊಂದಿಗೆ, ಖಂಡಿತ ಅತ್ತೆ. ಅಂದಹಾಗೆ ನಾಳೆ ಸಿಂಚನಾಳನ್ನ ಒಂದು ಚಿಕ್ಕ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗೋಣ ಅನ್ಕೊಂಡಿದ್ದೀನಿ. ಗಾಳಿ ಬದಲಾವಣೆ ಅವಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಕೂಡ ನಮ್ಮ ಜೊತೆ ಬರಬೇಕು. ಪರಿಮಳ ಮುಗುಳ್ನಗುತ್ತಾ, ಬೇಡ ಅಳಿಯಂದ್ರೆ, ನೀವಿಬ್ಬರೂ ಹೋಗಿ ಬನ್ನಿ. ನಿಮ್ಮಿಬ್ಬರ ನಡುವಿನ ಆ ಮಧುರವಾದ ಸಮಯಕ್ಕೆ ನಾನು ಅಡ್ಡಿ ಬರಲ್ಲ. ಸಂಸಾರ ಅಂದ ಮೇಲೆ ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋಕೆ ಇಂತಹ ಕ್ಷಣಗಳು ಬೇಕು. ನೀವು ಅವಳನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋತೀರೋ ಅಷ್ಟೇ ನನಗೆ ನೆಮ್ಮದಿ. ಲಾಂಗ್ ಡ್ರೈವ್ ಹೊರಡುವ ಮೊದಲು ಅನಿರುದ್ಧ ಪಡಸಾಲೆಯಲ್ಲಿ ಸಿದ್ಧನಾಗಿ ನಿಂತಿದ್ದನು. ಪರಿಮಳ ಅವರು ಅಳಿಯನಿಗೆ ತಿಲಕವಿಡಲು ಹತ್ತಿರ ಬಂದರು. ಪರಿಮಳ ತಿಲಕವಿಡುತ್ತಾ ಅನಿರುದ್ಧನ ಕಣ್ಣಲ್ಲಿ ಕಣ್ಣಿಟ್ಟು, ಅಳಿಯಂದ್ರೆ ಇವತ್ತು ನೀವು ನನ್ನ ಮಗಳನ್ನ ಅಷ್ಟೇ ಅಲ್ಲ, ನನ್ನನ್ನು ಕೂಡ ತುಂಬಾ ಸಂತೋಷವಾಗಿರಿಸಿದ್ದೀರಾ. ನಿಮ್ಮ ಈ ವಿಶಾಲವಾದ ಮನಸ್ಸಿಗೆ ನಾನು ಏನು ಕೊಟ್ಟರೂ ಕಡಿಮೆಯೇ. ಅನಿರುದ್ಧ ಅತ್ತೆಯ ಕೈಗಳನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಮೃದುವಾಗಿ, ಅತ್ತೆ, ನಾನೇನು ಮಹತ್ತರವಾದದ್ದನ್ನು ಮಾಡಿಲ್ಲ. ನಿಮ್ಮ ಮುಖದಲ್ಲಿರೋ ಈ ಸಮಾಧಾನವೇ ನನಗೆ ದೊಡ್ಡ ಪ್ರಶಸ್ತಿ. ಅಂದು ನಾಟಕವಾಡಿದ ಆ ಅಳಿಯ ಬೇರೆ, ಇವತ್ತು ನಿಮ್ಮ ಮಗನಾಗಿ ನಿಂತಿರೋ ಈ ಅನಿರುದ್ಧನೇ ಬೇರೆ. ಅನಿರುದ್ಧ ಅತ್ತೆಯ ಕೈಗಳಿಗೆ ಮುತ್ತಿಕ್ಕಿ ಗೌರವ ಸಲ್ಲಿಸುತ್ತಾನೆ. ಪರಿಮಳ ಅವರ ಕಣ್ಣಲ್ಲಿ ಆನಂದ ಬಾಷ್ಪ ಹೊರಬಂದಿತು. ಇದು ಕೇವಲ ಅತ್ತೆಯಲ್ಲ, ಒಬ್ಬ ಮಗ ಮತ್ತು ತಾಯಿಯ ನಡುವಿನ ಸುಂದರ ಹಾಗೂ ಆತ್ಮೀಯ ಕ್ಷಣ. ಪರಿಮಳ ಅವನ ಕೆನ್ನೆಯನ್ನು ಸವರುತ್ತಾ, ಅಳಿಯಂದ್ರೆ ನೀನು ಬರೀ ಅಳಿಯನಲ್ಲ.
ಈ ಮನೆಯ ದೀಪ. ಹೋಗಿ ಬನ್ನಿ, ನಿಮ್ಮಿಬ್ಬರ ಪ್ರೀತಿ ಹೀಗೆ ಇರಲಿ. ಹೋಗಿ ಬಂದ ನಂತರ ಅನಿರುದ್ಧ ರೂಮಿನೊಳಗೆ ಹೋದನು. ಸಿಂಚನ ಬೆನ್ನಿಗೆ ದಿಂಬು ಒರಗಿಸಿ ಕುಳಿತು ಪುಸ್ತಕ ಓದುತ್ತಿದ್ದಳು. ಕಿಟಕಿಯಿಂದ ಬರುವ ತಂಗಾಳಿ ಅವಳ ಮುಖದ ಮೇಲಿನ ಕೂದಲನ್ನು ಅಸ್ತವ್ಯಸ್ತಗೊಳಿಸಿತು. ಅನಿರುದ್ಧ ಅವಳ ಹತ್ತಿರ ಹೋಗಿ ಕುಳಿತುಕೊಂಡು ಅನಿರುದ್ಧ ಸಿಂಚನಾಳ ಕೈ ಹಿಡಿದು, ಏನಮ್ಮ ಮಹಾರಾಣಿ, ಓದೋದು ಮುಗಿಯಿತ ಅಥವಾ ಇನ್ನೂ ಬಾಕಿ ಇದೆಯಾ? ಸಿಂಚನಾ ನಗುಮೊಗದಿಂದ, ಓದೋದು ಮುಗಿಯಿತು, ಆದ್ರೆ ನಿಮ್ಮ ಹರಟೆ ಇನ್ನೂ ಶುರುವಾಗಿಲ್ಲವಲ್ಲ ಅಂತ ಕಾಯ್ತಾ ಇದ್ದೆ. ಅಮ್ಮನ ಜೊತೆ ಏನೋ ಅಷ್ಟೊಂದು ಸುದೀರ್ಘ ಚರ್ಚೆ ನಡೀತಾ ಇತ್ತು. ಅನಿರುದ್ಧ ಅವಳ ಹಣೆ ಸವರುತ್ತಾ, ನಮ್ಮ ಹೊಸ ಪ್ರಪಂಚದ ಬಗ್ಗೆ ಸಿಂಚನಾ. ನೋಡು, ಇಷ್ಟು ದಿನ ನಾವು ಕಳೆದು ಹೋದ ಕಾಲದ ಬಗ್ಗೆ ಯೋಚಿಸ್ತಾ ಇದ್ವಿ. ಆದ್ರೆ ಇನ್ಮುಂದೆ ಬರೀ ನಗು, ಪ್ರೀತಿ ಮತ್ತು ನಮ್ಮ ಈ ಪುಟ್ಟ ಸಂಸಾರದ ಬೆಳವಣಿಗೆಯ ಬಗ್ಗೆ ಮಾತ್ರ ಯೋಚನೆ ಮಾಡೋಣ. ನೀನು ಈ ಮನೆಯ ಜೀವಾಳ, ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರು ಬರೋಕು ನಾನು ಬಿಡಲ್ಲ. ಸಿಂಚನ ಅವನ ಹೆಗಲ ಮೇಲೆ ತಲೆಯಿಟ್ಟು, ನನಗೆ ಗೊತ್ತು ಅನಿರುದ್ಧ, ನೀವು ಮತ್ತು ಅಮ್ಮ ಅನ್ಯೋನ್ಯವಾಗಿ ಇರೋದನ್ನು ನೋಡಿದ್ರೆ ನನಗೆ ಜಗತ್ತನ್ನೇ ಗೆದ್ದಷ್ಟು ಖುಷಿಯಾಗುತ್ತೆ. ಅಮ್ಮನಿಗೆ ಈಗ ನೀವು ಮಗನಿಗಿಂತಲೂ ಹೆಚ್ಚು. ಮರುದಿನ ಮುಂಜಾನೆ ಇಡೀ ಕುಟುಂಬ ಸೂರ್ಯೋದಯವನ್ನು ನೋಡುತ್ತಾ ಮನೆಯ ಮುಂಭಾಗದ ಚಹಾ ಕುಡಿಯುತ್ತಾ ಕುಳಿತಿದ್ದರು. ಅನಿರುದ್ಧ ಅತ್ತೆ ಪರಿಮಳ ಅವರಿಗೆ ಗೌರವದಿಂದ ಚಹಾ ಕಪ್ ನೀಡಿದ. ಅನಿರುದ್ಧ, ಅತ್ತೆ, ಜೀವನ ಅನ್ನೋದು ಈ ಬೆಳಗಿನ ಸೂರ್ಯನ ಹಾಗೆ ಅಲ್ವಾ? ಪ್ರತಿದಿನ ಹೊಸ ಭರವಸೆಯನ್ನ ಹೊತ್ತು ಬರುತ್ತೆ. ನಾವು ಹಳೆಯ ಕತ್ತಲೆಯನ್ನ ಮರೆತು ಈ ಬೆಳಕನ್ನ ಅಪ್ಪಿಕೊಳ್ಳಬೇಕು. ಪರಿಮಳ ಭಾವಪೂರ್ಣವಾಗಿ, ನಿಜ ಅಳಿಯಂದ್ರೆ. ಮನೆ ಅಂದ್ರೆ ಬರೀ ನಾಲ್ಕು ಗೋಡೆಗಳಲ್ಲ, ಅಲ್ಲಿರೋ ಮನುಷ್ಯರ ನಡುವಿನ ಸುಂದರ ಬಾಂಧವ್ಯ. ನಮ್ಮ ಮನೆಯಲ್ಲಿ ಇವತ್ತು ಆ ಬಾಂಧವ್ಯ ಹೂವಿನಂತೆ ಅರಳಿದೆ. ಅಳಿಯ ಅಂದ್ರೆ ಹೀಗಿರಬೇಕು ಅಂತ ನೀವು ಪ್ರತಿಯೊಬ್ಬರಿಗೂ ಮಾದರಿಯಾಗಿದ್ದೀರಾ. ಮಾವ, ಅಲ್ಲಿಗೆ ಬಂದು ಎಲ್ಲರೂ ರೆಡಿಯಾ? ನಮ್ಮ ಹೊಸ ನರ್ಸರಿ ಉದ್ಘಾಟನೆಗೆ ಸಮಯವಾಗುತ್ತಿದೆ. ಎಲ್ಲರೂ ಕೈ ಕೈ ಹಿಡಿದು ನಗುನಗುತ ಮುಂದೆ ನಡೆಯುತ್ತಾರೆ.